Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಕೂಡ ಚೆನ್ನಾಗಿದ್ದೀರಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತೇನೆಂದರೆ ತುಂಬ ಈಸಿಯಾಗಿ ಯಾ ಮನೆಯಲ್ಲಿದ್ದ ಇಂಗ್ರೀಡಿಯೆಂಟ್ಸಲ್ಲಿ ಮಾಡುವ ಒಂದು ಟೆಂಡರ್ ಸೂಫ್ಲೆ, ಅದು ಯಾವ ಥರ ಮಾಡೋದಂತ ನಾನು ಹೇಳ್ತಾ ಇದ್ದೀನಿ. ಬಟ್ ಇದಕ್ಕೆ ಮೇಯ್ನಾಗಿ ಫ್ರೆಶ್ ಕ್ರೀಮ್ ಮತ್ತು ಮಿಲ್ಕ್ ಮೇಡೆಲ್ಲ ಬೇಕಾಗ್ತದೆ. ಸೊ ನಾನು ಅದು ಯಾವುದನ್ನು ಹಾಕದೆ ನಾನು ನಿಮಗೆ ತುಂಬ ಅಂದರೆ ತುಂಬ ಈಸಿಯಲ್ಲಿ ಮಾಡುವ ಒಂದು ಈ ಒಂದು ಮೆಥಡಲ್ಲಿ ಮಾಡುವ ಈಸಿ ಮೆಥಡಲ್ಲಿ ಮಾಡುವ ನಾನು ಟೆಂಡರ್ ಸೂಪ್ಲೆ ಹೇಗೆ ಮಾಡೋದಂತ ಹೇಳ್ತಾ ಇದ್ದೇನೆ. ಸೊ ಮೊದಲಿಗೆ ಇಲ್ಲಿ ನಾವು ಎಳನೀರು ಬೇಕು. ಸೊ ಅದರದ್ದು ನೀರು ಕೂಡ ಬೇಕು, ಹಾಗೆ ಒಂದು ಪಲ್ಪ್ ಉಂಟಲ್ವ ಟೆಂಡರಿದು, ಅದು ಕೂಡ ನಮಗೆ ಕೊಕೊನಟ್ ಪಲ್ಪ್ ಉಂಟಲ್ವ, ಅದು ಕೂಡ ನಮಗೆ ಬೇಕು. ಸೊ ಇದನ್ನು ಎರಡನ್ನು ಕೂಡ ನಾವು ಸಪ್ರೇಟ್ ಮಾಡೋಣ. ಸೊ ಇದು ತುಂಬ ಅಂದರೆ ಈ ಥರ ತುಂಬ ಗಟ್ಟಿ ಗಟ್ಟಿ ಇದ್ದದ್ದು ಸಿಕ್ಕಿದರೆ ತುಂಬಾ ಚೆಂದ ಆಗ್ತದೆ. ಸೊ ಇವಾಗ ಟೆಂಡರ್ ಪಲ್ಪ್ ಉಂಟು ಏನುಂಟು ಅದನ್ನು ನಾನು ಬೇರೆ ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ಮತ್ತು ಈ ಎಳನೀರದ್ದು ನೀರು ಏನುಂಟು ಅದಕ್ಕೆ ನಾವು ರುಚಿಗೆ ಬೇಕಾದಷ್ಟು, ಎಷ್ಟು ನಮಗೆ ಸ್ವೀಟಾಗಿ ಬೇಕು ಅಷ್ಟನ್ನು ನಾವು ಸಕ್ಕರೆಯನ್ನು ಹಾಕಬೇಕು. ನಾನು ಇಲ್ಲಿಂದು ಐದಾರು ಸ್ಪೂನ್ ಹಾಕ್ತಾಯಿದ್ದೇನೆ, ಏಕೆಂದರೆ ಅದು ನೀರು ಕೂಡ ಸಪ್ಪೆ ಇತ್ತು. ಸೊ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆದ ನಂತರ ಇದಕ್ಕೆ ನಮಗೆ ಚೈನಾ ಗ್ರಾಸ್ ಬೇಕು. ನಾನಿಲ್ಲಿ ಎರಡು ಪ್ಯಾಕೆಟ್ ಚೈನಾ ಗ್ರಾಸ್ ಅಗರ್ ಅಗರ್ ಅವ್ರದ್ದು ತಗೊಂಡಿದ್ದೀನಿ. ಸೊ ಅದನ್ನು ಕಟ್ ಮಾಡಿ ಇದೇ ಎಳನೀರಿಗೇನೆ ಹಾಕಿ ಒಂದು ಐದು ನಿಮಿಷ ಐದು ನಿಮಿಷ ನಾವು ಸೋಕ್ ಮಾಡಿ ಇಡಬೇಕು. ತುಂಬ ಅಂದರೆ ತುಂಬಾ ಟೇಸ್ಟಿ ಆಗ್ತದೆ. ಆದ ನಂತರ ನಮಗಿದಕ್ಕೆ ಸಬ್ಜಾ ಸೀಡ್ಸ್ ಉಂಟಲ್ವ, ಅದು ಕೂಡ ಬೇಕು. ಸೊ ಕಸ್ಕಸ್ ಗಸಗಸೆ ಈ ಥರ ಇರ್ತದಲ್ವ, ಸೊ ಅದು ಕೂಡ ನಮಗೆ ಬೇಕು. ಅದನ್ನು ಕೂಡ ಒಂದು ನೀರಲ್ಲಿ ನೆನೆಸಿ ಹಾಕಿಡೋಣ. ಆದ ನಂತರ ನಾವು ಚೈನಾ ಗ್ರಾಸನ್ನು ಮೆಲ್ಟ್ ಮಾಡಲಿಕ್ಕೆ ಇಡೋಣ. ಅದು ನಾವು ಎಳನೀರಲ್ಲೇ ಹಾಕಿದ್ದು, ಬೇರೆ ನೀರನ್ನು ಆ್ಯಡ್ ಮಾಡಲಿಲ್ಲ. ಸೊ ಅದನ್ನು ಒಂದು ಸೈಡಲ್ಲಿ ಇಟ್ಟೆ. ಆದಮೇಲೆ ನಮಗೆ ಪುಡ್ಡಿಂಗ್ ಯಾವ ಟ್ರೈ ಗ್ಲಾಸ್ ಬೇಕೋ ಅದನ್ನು ನಾನಿಲ್ಲಿ ತಗೊಂಡಿಟ್ಟಿದ್ದೆ. ಸೊ ಇವಾಗ ಚೆಂದ ಮೆಲ್ಟಾಗಿ ಕೂಡ ಬಂತು. ಆದ ನಂತರ ನಾವು ಇದನ್ನು ಸೋರಿಸಿ ತೆಗಿಬೇಕು, ಯಾಕಂದರೆ ಅದರಲ್ಲಿದ್ದ ಕಸ ಮತ್ತು ಪಲ್ಪಲ್ಲಿ ಒಂದೊಂದು ಥರ ಇರ್ತದಲ್ಲ ಗಟ್ಟಿ ಗಟ್ಟಿ, ಅದನ್ನು ಕೂಡ ನಾವು ತೆಗಿಬೇಕು. ವೇಸ್ಟನ್ನು ತೆಗೆದ ನಂತರ ನಾವು ಯಾವ ಟ್ರೈಯಲ್ಲಿ ಸೆಟ್ ಮಾಡ್ತೀವಿ ಅದಕ್ಕೆ ಹಾಕಿದ್ರಾಯಿತು. ನಾನಿವಾಗ ಒಂದು ಬ ದೊಡ್ಡ ಟ್ರೈಯಲ್ಲಿ ಸೆಟ್ ಮಾಡ್ತಾ ಇದ್ದೇನೆ, ಮತ್ತು ಎರಡು ಗ್ಲಾಸಲ್ಲಿ ಕೂಡ ಸೆಟ್ ಮಾಡ್ತಾ ಇದ್ದೇನೆ. ಗ್ಲಾಸಲ್ಲಿ ಅಂದರೆ ನಾನು ಅಕ್ಕಿಯ ಜೊತೆ ಇಟ್ಟು ಒಂಥರ ಕ್ರಾಸಾಗಿ ಒಂಥರ ಸ್ಟೈಲಾಗಿ ಕಾಣ್ತದಲ್ವ ಎರಡು ಲೇಯರಲ್ಲಿ, ಆ ಥರ ಮಾಡ್ತಾ ಇದ್ದೇನೆ. ಸೊ ಇದನ್ನು ಎರಡನ್ನು ಕೂಡ ಇದು ನಾವು ಸಬ್ಜಾ ಸೀಡ್ಸ್ ಏನುಂಟು ಅದನ್ನು ನೆನೆಸಿ ಹಾಕಿದ್ರೆ ಅದನ್ನು ಕೂಡ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಅದನ್ನು ನಾವು ಒಂದು ಸೈಡಲ್ಲಿ ಸೆಟ್ ಆಗಲಿಕ್ಕೆ ಇಡೋಣ ಫ್ರಿಜ್ಜಲ್ಲಿ. ಸೊ ಆದ ನಂತರ ಪಲ್ಪಿಗೆ ಎಷ್ಟು ಶುಗರ್ ಬೇಕು ಸ್ವೀಟಿಗೆ ನಮಗೆ ಅದನ್ನು ಹಾಕಿ ಮಿಕ್ಸ್ ಗ್ರೈಂಡರಲ್ಲಿ ಚೆಂದ ರುಬ್ಬಬೇಕು, ಪೇಸ್ಟಾಗಿ ಬರಬೇಕು ಈ ಥರ. ನಾನಿವಾಗ ಇದಕ್ಕೆ ಒಂದು ಅರ್ಧ ಲೀಟ್ರ ಹಾಲಷ್ಟು ತಗೊಂಡಿದ್ದೇನೆ. ಸೊ ಇದಕ್ಕೆ ಕೂಡ ಚೈನಾ ಗ್ರಾಸ್ ಬೇಕು, ಬಟ್ ಇದು ಚೈನಾ ಗ್ರಾಸಲ್ಲಿ ನಾನು ಗಟ್ಟಿಯಾಗುವ ಥರ ಮಾಡಲ್ಲ, ಯಾಕೆಂದರೆ ನಾವು ಇವಾಗ ಕ್ರೀಮ್ ಹಾಕ್ತಾ ಇಲ್ಲ. ಸೊ ಅದಕ್ಕೆ ಸ್ವಲ್ಪ ಕ್ರೀಮಿ ಕ್ರೀಮಿ ಇರಲಿ ಅಂತ ಚೈನಾ ಗ್ರಾಸ್ ಎರಡು ಪ್ಯಾಕೆಟ್ ಚೈನಾ ಗ್ರಾಸನ್ನು ಮೆಲ್ಟ್ ಮಾಡಲಿಕ್ಕೆ ಅಲ್ಲಿ ಇಟ್ಟಿದ್ದೇನೆ ಒಂದು ಸೈಡಲ್ಲಿ. ಅದು ಜಾಸ್ತಿ ಮೆಲ್ಟ್ ಮಾಡಲಿಕ್ಕೆ ಜಾಸ್ತಿ ಸೆಟ್ ಆಗಲಿಕ್ಕೆ ಕೂಡ ಬಿಡಲ್ಲ ನಾನು. ಮತ್ತು ಆದ ನಂತರ ಇದಕ್ಕೆ ನಾವು ಪಲ್ಪ್ ಹಾಕಿದ್ವಲ್ಲ, ಅದನ್ನು ಚೆನ್ನಾಗಿ ಸಕ್ಕರೆ ಹಾಕಿ ಎಲ್ಲ ಮಿಕ್ಸ್ ಮಾಡಿದ ನಂತರ ನೋಡಿ ಇವಾಗ ಚೈನಾ ಗ್ರಾಸ್ ತುಂಬ ಏನು ಮೆಲ್ಟ್ ಆಗಲಿಲ್ಲ. ಇದನ್ನು ಅದಕ್ಕೇ ನಾನು ಹಾಕ್ತಾ ಇದ್ದೇನೆ ಸೋರಿಸಿ. ಯಾವುದಕ್ಕೆ ಅಂದರೆ ನಮ್ಮ ಟೆಂಡರ್ ಕ್ರೀಮ್ ಉಂಟಲ್ವ, ಅದಕ್ಕೇ ಹಾಕ್ತಾ ಇದ್ದೇನೆ. ಹಾಕಿ ಚೆಂದ ಮಿಕ್ಸ್ ಆದ ನಂತರ ನಾವು ನಾವು ಬೌಲ್ಗೆ ಯಾವ ಟ್ರೈಯಲ್ಲಿ ನಾವು ಚೈನಾ ಗ್ರಾಸ್ ಸೆಟ್ ಆಗಲಿಕ್ಕೆ ಇಟ್ಟಿವಿ ಅದಕ್ಕೆ ಹಾಕಿದ್ರಾಯಿತು. ಇವಾಗ ಚೈನಾ ಗ್ರಾಸ್ ನಮಗೆ ಸೆಟ್ಟಾಗಿ ಬಂದ ಬರ್ತದೆ, ಯಾಕೆಂದರೆ ಅದು ನಮಗೆ ಪೀಸ್ ಪೀಸಾಗಿ ಸಿಗಬೇಕು ಅದಕ್ಕಾಗಿ. ಸೊ ಇವಾಗ ನೀವು ನೋಡ್ತಾ ಇದ್ದೀರಲ್ವ ಗ್ಲಾಸಲ್ಲಿ ಯಾವ ಥರ ನಾನು ಇದನ್ನು ಸೆಟ್ ಮಾಡಿದ್ದೇನೆ ಚೈನಾ ಗ್ರಾಸ್ ಅಂತ. ತುಂಬ ಅಂದರೆ ಎರಡು ಲೇಯರಾಗಿ ಚೆಂದ ಕಾಣ್ತದೆ. ನಂತರ ಏನು ಮಾಡಬೇಕು, ನಾವು ಇದು ಕ್ರೀಮ್ ಉಂಟಲ್ವ ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಮೊದಲಿಗೆ ಇದನ್ನು ಚೈನಾ ಗ್ರಾಸ್ ಕಟ್ ಮಾಡಬೇಕಿತ್ತು, ಅದು ನನಗೆ ನೆನಪಿಲ್ಲ, ಮತ್ತೆ ನಾನು ಕಟ್ ಮಾಡಿದೆ. ಮತ್ತು ಕೋಲ್ಡ್ ಹಾಕಲಿಕ್ಕೆ ಇಟ್ಟರೆ ಆಯಿತು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿದೆ. ನಾನು ಇದನ್ನು ಸರ್ವ್ ಮಾಡಿದ್ದೀನಿ, ತೋರಿಸಲಿಲ್ಲ. ನಾನೊಂದು ಫಂಕ್ಷನಿಗೆ ಇದನ್ನು ಮಾಡ್ತಾಯಿದ್ದೀನಿ, ಅದರ ಲಾಗ್ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೇನೆ. ಸೊ ನನ್ನ ಇವತ್ತಿನ recipe ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಲಿಕ್ಕೆ ಕೂಡ ಮರಿಬೇಡಿ. ನೆಕ್ಸ್ಟ್ ಒಂದೊಳ್ಳೆ recipe ಯಾಗಿ ಸಿಗುವವರೆಗೂ bye. Thank you for watching.